Hello everyone, welcome back to Shreem Tarot. ಇವತ್ತಿನ ವಿಡಿಯೋದಲ್ಲಿ ನಾನು angelstherapy course ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರಿಗೆಲ್ಲ ಏಂಜಲ್ಸ್ ಬಗ್ಗೆ ತಿಳ್ಕೋಬೇಕು, ಅವ್ರ ಜೊತೆ ಕನೆಕ್ಟ್ ಆಗಬೇಕು ಅಂತಿರ್ತಾರೋ ಅವರು ಈ ವಿಡಿಯೋನ ಕಂಟಿನ್ಯೂ ಮಾಡ್ಬೋದು. ಈ ವಿಡಿಯೋಲಿ ನಾನು angelstherapy course ಬಗ್ಗೆ ಹೇಳ್ತಾ ಇದ್ದೀನಿ. ಈ course ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಈ ಕೋರ್ಸಲ್ಲಿ ಬೇಸಿಕ್ ಏಂಜಲ್ ಥೆರಪಿಯಿಂದ ಅಡ್ವಾನ್ಸ್ವರೆಗೂ ನಿಮಗೆ course ಸಿಗುತ್ತೆ. ಇದರಲ್ಲಿ ಏಂಜಲ್ಸ್ ಅಂದರೆ ಯಾರು, 15 ಆರ್ಕೇಂಜಲ್ಸ್ ಅಂದರೆ ಯಾರು, ಹಾಗೆಯೇ ಪ್ರತಿಯೊಂದು ನಮ್ಮ ಸಮಸ್ಯೆಗಳಿಗೂ ಏಂಜಲ್ಸ್ ಇದ್ದಾರೆ. ಸೊ ಹಣಕ್ಕಾಗಿ ಬೇರೆ ಒಂದು ಏಂಜಲ್ಸ್ ಆಗಿರ್ಬೋದು, ರಿಲೇಷನ್ಶಿಪ್ಗೆ ಬೇರೆ ಏಂಜಲ್ಸ್ ಇರ್ತಾರೆ, ಹೆಲ್ತನ್ನ ನಾವು ಸರಿ ಮಾಡ್ಕೊಳ್ಳೋದಕ್ಕೆ ಬೇರೆ ಒಂದು ಏಂಜಲ್ಸ್ ಇರ್ತಾರೆ. ಅವರ ಒಂದು ಹೆಲ್ಪಿಂದ ನಾವು ಹೇಗೆ ನಮ್ಮ ಜೀವನಾನ, ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೋಬೋದು ಅಂತ ಈ ಒಂದು ಕೋರ್ಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಏಂಜಲ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ ಇಷ್ಟಪಡೋರು, ಅವರ ಒಂದು ಪ್ರೆಸೆನ್ಸ್ನ ಫೀಲ್ ಮಾಡಬೇಕು ಅನ್ನೋರು ಈ ಕೋರ್ಸ್ನ ಜಾಯಿನ್ ಆಗ್ಬೋದು. ಹಾಗೆಯೇ ಪ್ರತಿಯೊಂದು ಏಂಜಲ್ಸ್ಗೂ ಕೂಡ ಅವ್ರದ್ದೇ ಆದಂಥ ಬಣ್ಣಗಳಿರುತ್ತೆ. ಆ ಒಂದು ಡಿವೈನ್ ಲೈಟಿಂದ ಹೇಗೆ ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಹಾಗೆಯೇ ಚಕ್ರ ಧ್ಯಾನ ಅಂದರೆ ನಮ್ಮ 7 ಚಕ್ರಗಳನ್ನು ಹೇಗೆ ಏಂಜಲ್ಸ್ ಹೆಲ್ಪ್ ತೊಗೊಂಡು ಹೀಲ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ಹೇಳಿದ್ದೀನಿ. ತುಂಬ ಇದೆ ಕೋರ್ಸಲ್ಲಿ. ಹಾಗೆಯೇ ಆಟೋ ರೈಟಿಂಗ್ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ನಿಮಗಿನ್ನೂ ಡೀಟೇಲ್ಸ್ ಬೇಕು ಅಂದರೆ ನನಗೆ ನೀವು ಮೆಸೇಜ್ ಮಾಡಿ ತಿಳ್ಕೊಬೋದು. ಫೀಸ್ ಬಗ್ಗೆ ಆಗಿರ್ಬೋದು ಅಥವಾ ಇನ್ನೂ ಏನೇನು ಇನ್ಫಾರ್ಮೇಷನ್ ಬೇಕು ಅದನ್ನ ಕೇಳ್ಬೋದು. ಹಾಗೆಯೇ raiki, moneyraiki courses ಕೂಡ ಅವೈಲಬಲ್ ಇರುತ್ತೆ. ಹಾಗೆಯೇ candlehealing ಕೂಡ ಅವೈಲಬಲ್ ಇರುತ್ತೆ. ಸದ್ಯಕ್ಕೆ ನೀವು ಯಾವುದೋ ಒಂದು ವ್ಯಕ್ತಿಯಿಂದ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀರಾ, ಆ ಒಂದು ವ್ಯಕ್ತಿನ ದೂರ ಮಾಡ್ಕೋಬೇಕು, ಅಥವಾ ತುಂಬ ಹಿಂಸೆ ಮಾಡ್ತಾ ಇದ್ದಾರೆ, ಯಾರೇ ಆಗಿರ್ಬೋದು, ಓಕೆ, ಅವರಿಂದ ನೀವು ದೂರ ಹೋಗಬೇಕು ಅಂತಿದ್ದೀರಾ ಅಂದರೆ ನಿಮಗೆ ಒಂದು ಕ್ಯಾಂಡಲ್ ಸ್ಪೆಲ್ ಇದೆ, ಆಲ್ರೆಡಿ ರೆಕಾರ್ಡೆಡ್ ಇರುತ್ತೆ. ಸೊ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ತುಂಬ ಪೇನ್ ಇದೆ, ಹಸ್ಬೆಂಡ್ ಆಗಿರ್ಬೋದು ಅಥವಾ ವೈಫ್ ಆಗಿರ್ಬೋದು, ತುಂಬ ಕುಡಿದು ಬಂದು ಜಗಳ ಮಾಡಿ ಹಿಂಸೆ ಮಾಡ್ತಿದ್ದಾರೆ, ಅವರಿಂದ ನಿಮ್ಗೆ ಬಿಡುಗಡೆ ಬೇಕು ಅಂದರೆ, ಅಥವಾ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದೀರಾ, ನಿಮ್ಮ ರಿಲೇಷನ್ಶಿಪ್ನ ಹೀಲ್ ಮಾಡೋದಕ್ಕೆ ಆಗೋದೇ ಇಲ್ಲ, ನಂಗೆ ಬೇಡವೇ ಬೇಡ ಅಂತ ಅಷ್ಟು ನಿಮಗೆ ಬೇಜಾರಾಗಿದೆ ಅಂದರೆ ನೀವು ಆ ಸ್ಪೆಲ್ನ ಯೂಸ್ ಮಾಡ್ಕೋಬೋದು, ಕ್ಯಾಂಡಲ್ ಹೀಲಿಂಗ್ನ. ನಿಮಗೆ ಇದೇ ಥರ ಕ್ಯಾಂಡಲ್ ಹೀಲಿಂಗ್ಸ್ ಪ್ರೀತಿ ಜಾಸ್ತಿ ಆಗೋದಕ್ಕೆ ಅಥವಾ ರಿಲೇಷನ್ಶಿಪ್ ಸರಿ ಮಾಡೋದಕ್ಕೆ, ಅಥವಾ ನಿಮ್ಮ ಲವರ್ ಬಿಟ್ಟು ಹೋಗಿದ್ದಾರೆ ರೀಕನ್ಸಿಲೇಷನ್ ಆಗಬೇಕು ಅಂದರೆ, ರೀಯೂನಿಯನ್ ಆಗಬೇಕು ಅಂದರೆ, ಮ್ಯಾರೇಜ್ ಕಮಿಟ್ಮೆಂಟ್ ಸಿಗಬೇಕು ಅಂದರೆ, ಹಾಗೆಯೇ ಕೆಲವು ರೂಲ್ಸ್ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಬೇಕಾಗತ್ತೆ ನೀವು. ಓಕೆ, ಎಲ್ಲ ಹೀಲಿಂಗು ಸಿಗುತ್ತೆ, ಎನರ್ಜಿ ಹೀಲಿಂಗ್ ಸಿಗುತ್ತೆ, raiki, angelstherapy, ಲಾಮಾ ಫೇರಾ, ಇದೇ ಥರ ಎಲ್ಲವನ್ನೂ ಸೇರಿಸಿ ನಾನು ಎನರ್ಜಿ ಹೀಲಿಂಗ್ ಕೂಡ ಮಾಡ್ತೀನಿ. ನೀವು ನನ್ನ ಹತ್ರ ಕೂಡ ಹೀಲಿಂಗ್ ತೊಗೋಬೋದು, ಅಥವಾ ನೀವೇ ಹೀಲಿಂಗ್ ಮಾಡ್ಕೊಳ್ತೀರಾ ಅಂದರೆ ನೀವು ಕೂಡ ಕಲಿಬೋದು. ಓಕೆ, ನಿಮ್ಗೆ ಇಂಟ್ರೆಸ್ಟ್ ಇರೋರು ನನಗೆ ಮೆಸೇಜ್ ಮಾಡಿ ಇನ್ಫಾರ್ಮೇಷನ್ನ ತೊಗೋಬೋದು. Thank you ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ. ಹಾಗೆಯೇ ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಕೆಲವೊಬ್ಬರು ಇದ್ರ ಬಗ್ಗೆ ತಿಳ್ಕೊಬೇಕು, ಕಲಿಬೇಕು ಅಂತಿರ್ತಾರೆ, ಸರಿಯಾದ ಒಂದು ಸ್ಥಳ ಸಿಕ್ಕಿರೋದಿಲ್ಲ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರ್ಯಾರಿಗೆಲ್ಲ ಪ್ರಾಬ್ಲಮ್ಸ್ ಇದೆ ಅವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದು, ಹೆಲ್ಪ್ ಆಗುತ್ತೆ ಅಂತ. ಓಕೆ, ಕೊನೆವರೆಗೂ ವಿಡಿಯೋ ನೋಡಿ, ವಿಡಿಯೋನ ಲೈಕ್ ಮಾಡಿದ್ದಕ್ಕೆ thank you. ಹಾಗೆಯೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ಇದೇ ಥರ ವೀಡಿಯೋಸ್ ಬೇಕಿದ್ದರೆ. Thank you.